ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ಗೆದ್ದ ಮೇಲೆ Rcb ನಾಯಕ faf Duplesis ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಏನು ಮಾತಾಡಿದಾರೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ Kannada sports official YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ Rcb ಈ ಬಾರಿ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಡುಪ್ಲೆಸಿಸ್ ಅವರು ಆರಂಭದಲ್ಲಿ ಸ್ಟಾರ್ಟಿಂಗ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಬಟ್ ಬ್ಯಾಟಿಂಗ್ನಲ್ಲಿ ಕೂಡ ಇವರು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಬಟ್ ಪಂದ್ಯ ಮುಕ್ತಾಯದ ಬಳಿಕ ಅವರು ಏನು ಮಾತಾಡಿದಾರೆ ಅಂದ್ಕೊಳ್ಳೋದಾದರೆ ನೋಡ್ಬೋದು. ಈ ಒಂದು ಗೇಮ್ ಏನಪ್ಪ ಅಂದರೆ ನಮಗೆ ನಮ್ಮ ತಂಡದ ಆಟಗಾರರು ಬ್ರಿಲಿಯಂಟ್ ಪರ್ಫಾರ್ಮೆನ್ಸ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಬಟ್ ಫಸ್ಟ್ ಹಾಫ್ ನಮಗೆ ಸೀಸನ್ ಅಷ್ಟೊಂದು ಒಳ್ಳೆಯದಾಗಿರಲಿಲ್ಲ. ಬಟ್ ಸೆಕೆಂಡ್ ಹಾಫ್ನಲ್ಲಿ ನಾವು ಇದೀಗ ಬ್ಯಾಟಿಂಗ್ ಆಗಲಿ ಬೌಲಿಂಗ್ ಆಗಲಿ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಬಟ್ ಅದಕ್ಕೆ ನಾವು ಸದ್ಯಕ್ಕೆ ಈ ಒಂದು ಸ್ಥಿತಿಯಲ್ಲಿ ಇದ್ದಿದ್ದು ಅಂತ ಹೇಳಿದ್ದಾರೆ. ಬಟ್ ಕೆಲವೊಂದು ಜನರು ಏನಪ್ಪ ಅಂದರೆ ಮಾತಾಡಿದರು. ಅಂದರೆ ಪಂದ್ಯ ಮುಕ್ತಾಯದ ಬಳಿಕ ಕೆಲವೊಂದು ಜನ ಏನಪ್ಪ ಅಂದರೆ ಲೆಫ್ಟ್ ಹ್ಯಾಂಡರ್ಗೆ ಬಾಲಿಂಗ್ ಕೊಟ್ಟದನ್ನು ಕೂಡ ಇಲ್ಲಿ ಮಾತಾಡಿದರು. ಅಂದರೆ ಅದು ಸ್ಪಿನ್ ಬಾಲರ್ ಆದ Swapnil singh ಬಗ್ಗೆ ಅಂತ ಹೇಳ್ಬೋದು. ಅಂದರೆ ಅವರ ಬಗ್ಗೆ ನಮಗೆ ಚೆನ್ನಾಗಿ ಹೋಪ್ ಇತ್ತು. ಅವರು ಕೆಲವೊಂದು ಸಲ ನಮ್ಮ ತಂಡಕ್ಕೆ ಈಗ ಬ್ರಿಲಿಯಂಟ್ ಪರ್ಫಾರ್ಮೆನ್ಸನ್ನು ಕೂಡ ಕೊಟ್ಟಿದ್ರು. ನೀವು ನೋಡ್ಬೋದು, ಫಸ್ಟ್ ಬಾಲಿನಲ್ಲಿ ಅಂದರೆ ಫಸ್ಟ್ ಓವರ್ನಲ್ಲಿ Swapnil singh ಅವರು ವಿಕೆಟ್ ಪಡೆದರು. ಅದೇ ರೀತಿ ಲಾಟ್ ಆಫ್ ವರ್ಕ್ಸನ್ನು ಕೂಡ ನಾವು ಇಲ್ಲಿ ಈ ಒಂದು ಪಂದ್ಯಕ್ಕೆ ಮಾಡಿದ್ವಿ. ಅದೇ ಥರ ರೈಟ್ ಟೈಮ್ಗೆ ನಾವು ಇದೀಗ ಚೇಂಜಸ್ ಮಾಡಿ ವಿಕೆಟ್ ಕೂಡ ಇಲ್ಲಿ ಪಡೆದ್ವಿ. ಅದೇ ಥರ ಹಲವಾರು ವೆರೈಟಿಗಳನ್ನು ಕೂಡ ನಾವು ಇಲ್ಲಿ ಯೂಸ್ ಮಾಡಿದ್ವು ಅಂತ ಹೇಳಿದರು. ಅದೇ ಥರ ಯಶ್ ದಯಾಳಾಗಲಿ, ಲೋಕಿ ಫರ್ಗೂಸನ್ ಅವರು ಕೆಲವು ಗೇಮಲ್ಲಿ ಏನಪ್ಪ ಅಂದರೆ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಬಟ್ ಅದೇ ಥರ ಈ ಒಂದು ಗೆಲುವು ಏನಪ್ಪ ಅಂದರೆ ನಮಗೆ ಕಾರಣ ಆಯಿತು. ಇದು ಸ್ಟೈಲ್ ಆಫ್ ಕ್ರಿಕೆಟ್ ಅಂತ ಕೂಡ ಇಲ್ಲಿ ನಮ್ಮ ಆಟಗಾರ ಹೇಳಿದರು. ಇದು ಏನಪ್ಪ ಅಂದರೆ Rcb ಆಟಗಾರ ಅಂದರೆ ಕ್ಯಾಪ್ಟನ್ ಆದ ಡುಪ್ಲೆಸಿಸ್ ಅವರು ಹೇಳಿದ ಮಾತುಗಳು. ಹೀಗಾಗಿ ನಮ್ಮ Rcb ನಿನ್ನೆ ಗೆದ್ದಿದ್ದಕ್ಕೆ ನಮಗೂ ಕೂಡ ಖುಷಿಯಾಯಿತು. ಹಾಗೆ ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.